ಎಲ್ಲರಿಗೂ ನಮಸ್ಕಾರ. ನಿನ್ನೆ ಬೇಹುಗ ಬೇಹಿನವರು ಮತ್ತು ಕಾಹಿನವರನ್ನು ಕೇಳಿದ್ರೆ ಅದು ಇನ್ನೊಂಚೂರು ಮುಂದು ಮುಂದುವರ್ಸ್ಬಿಟ್ಟು ಆಮೇಲೆ ಮಿಕ್ಕಿದ್ ತಗೊಳ್ತೀನಿ. ನೋಡಿ, ಒರಿಸ್ಸಾದ ವಿಜಯ ಇದೆಯಲ್ಲ, ಅದು ಗಜಪತಿ ಗಜಪತಿಯನ್ನ ಗೆಲ್ಲೋ ವಿಜಯ ಇದೆಯಲ್ಲ, ಅದಕ್ಕೆ ಇತಿಹಾಸಕಾರರು ಅಂದ್ರೆ ಪ್ರಪಂಚದ ಇತಿಹಾಸಕಾರರು, ಭಾರತದ ಕರ್ನಾಟಕದವರಲ್ಲ, ಪ್ರಪಂಚದ ಇತಿಹಾಸಕಾರರು ಈ ಒರಿಸ್ಸಾ ಮೇಲಿನ ಆರು ವರ್ಷಗಳ ಏಳು ಸೆವೆನ್ ಇಯರ್ಸ್ ವಾರ್ ಅಂತಲೂ ಕೆಲವರು ಅಂತಾರೆ, ಏಳು ವರ್ಷಗಳ ಅವಿರತ ಯುದ್ಧ ಮತ್ತು ಆ ವಿಜಯ ಇದೆಯಲ್ಲ, ಅದನ್ನ ಅಲೆಕ್ಸಾಂಡರ್ ಹೋಲಿಸ್ತಾರೆ. ಕೃಷ್ಣದೇವರಾಯರನ್ನ ಅಲೆಕ್ಸಾಂಡರ್ ಹೋಲಿಸ್ತಾರೆ. ಯಾಕಂದ್ರೆ ಏಳು ವರ್ಷಗಳ ಫಿಟ್ನೆಸ್ಸು, ಯುದ್ಧ ತಂತ್ರಗಾರಿಕೆ, ಅವನ ಮೂವ್ಮೆಂಟ್ಗಳು, ಆ ವಾರ್ ವಿನ್ನಿಂಗ್ ಟೆಕ್ನಿಕ್ಸು, ಎಲ್ಲಾರನ್ನು ಹಿಟ್ಕೊಳ್ಳೋದು, ಒಂದೇ ಸರಿ ಹಿಡಿದಿಟ್ಕೊಳ್ಳೋ ಅಂಥದ್ದು, ಇವನ್ನೆಲ್ಲವನ್ನ ಅಲೆಕ್ಸಾಂಡರಿಗೆ ಹೋಲಿಸ್ತಾರೆ. ಏಳು ವರ್ಷ ನೀನು ಶತ್ರು ಭೂಮಿಯಲ್ಲಿ ನಿಂತ್ಕೊಂಡು ಯುದ್ಧ ಮಾಡಿ ಗೆಲ್ಲೋದಕ್ಕೆ ಮೈಂಡ್ ಸೆಟ್ ಎಷ್ಟಿರ್ಬೇಕು, will power ಎಷ್ಟಿರ್ಬೇಕು. ಏ ಹೋಗತ್ಲಕ್ ಸಾಕು, ಹೆಂಗೋ ಅವ್ರು ತಪ್ಪಿಸ್ಕೊಂಡು ಹೋದ ನಡಿ ವಾಪಸ್ ಅಂತ ಒಂದು ದಿನಕ್ಕೂ ಅನ್ಸ್ಲಿಲ್ವಲ್ಲ ಕೃಷ್ಣದೇವರಾಯರಿಗೆ. ಏಳು ವರ್ಷಗಳ ಕಾಲ ಸತತ ಒಂದೂವರೆ ಸಾವಿರ ಮೈಲು ಶತ್ರು ರಾಜ್ಯದೊಳಗೆ ನುಗ್ಗಿ ಅದನ್ನ ವಶಪಡಿಸ್ಕೊಂಡು ಅವನ ಮಗಳನ್ನು ಮದುವೆಯಾಗಿ ವಶಪಡಿಸ್ಕೊಂಡಿದ್ದನ್ನೆಲ್ಲ ವಾಪಸ್ ಕೊಟ್ಟು ಇದನ್ನ ತಗೊಂಡಾಗ ಅಲೆಕ್ಸಾಂಡರ್ಗಿಂತ ಹೆಚ್ಚಿನವರು ನಮ್ಮ ಕೃಷ್ಣದೇವರಾಯರು ಅಲ್ವೇನ್ರಿ? ಅಲೆಕ್ಸಾಂಡರ್ ಎಲ್ಲ ವಶಪಡಿಸ್ಕೊಂಡ್ರೆ ಇವ್ರು ಅಲೆಕ್ಸಾಂಡರ್ ತರ ಇತ್ತು ಇಟ್ಕೊಳ್ಳೋದಲ್ಲ, ಎಲ್ಲ ವಾಪಸ್ ಕೊಟ್ಬಿಟ್ಟು ಬರೀ ಮಗಳನ್ನ ಕರ್ಕೊಂಡು ಮಾವ ಅಳಿಯನ್ ಸಂಬಂಧ ಅನ್ಕೊಂಡು ವಾಪಸ್ ಬರ್ತಾರಲ್ಲ, ಅದು ಗ್ರೇಟ್ನೆಸ್ ಅಲ್ವಾ? ಅದಕ್ಕೆ ಇವ್ರನ್ನ ಅಲೆಕ್ಸಾಂಡರ್ ತ ಮಟ್ಟಕ್ಕೆ ಹೋಲಿಸ್ತಾರೆ. ಪ್ರಪಂಚದ ಇತಿಹಾಸದಲ್ಲಿ ಅಲೆಕ್ಸಾಂಡರ್ ತರ ಯಾರಾದರೂ ವೀರ ಶೂರ ಇದ್ದ ಅಂದ್ರೆ ಅದು ಕೃಷ್ಣದೇವರಾಯ ಅಂತ ಪ್ರಪಂಚದ ಇತಿಹಾಸಕಾರರು ಬರೀತಾರೆ. ಅಲ್ರಿ? ಈಗ ಈ ಬೇಹಿನವರು ಕಾಹನಿಯವರು ನಾನು ಹೇಳಿದ್ನಲ್ಲಪ್ಪ, ಬಿಜಾಪುರದವ್ರ ಮೇಲೆ ಹೇಗೆ ಹೋಗಿದ್ರು, ಅವ್ರು ಹೇಗೆ ಹೆದರ್ಕೊಳ್ತಾ ಇದ್ರು ಅಂತೆಲ್ಲ. ಅದೇ ರೀತಿ ಈ ಗಜಪತಿಯ ಮೇಲಿನ ಯುದ್ಧಕ್ಕೂ ಪ್ರಿಪ್ರೇಷನ್ ತರ ಈ ಬೇಹಿನವರನ್ನು ಕಳಿಸ್ತಾರೆ, ಸ್ಪೈ ಕಳಿಸ್ತಾರೆ. ಆ ಸ್ಪೈಗಳ ಹೆಸರು ಎಷ್ಟು ಚೆನ್ನಾಗಿದೆ ನೋಡ್ರಿ, ವಾಯುವೇಗಿ ಹನುಮಂತಯ್ಯ. ನೋಡ್ರಿ, ವಾಯುವೇಗಿ ಹನುಮಂತಯ್ಯ ಅಂದ್ರೆ ಅವ್ನ imagine the speed of the spy. ವಾಯುವೇಗಿ ಹನುಮಂತಯ್ಯ, ಅವನ್ ಅವನೇ ದೊಡ್ಡ ಸ್ಪೀಡು ಅಂದ್ರೆ ಮತ್ತೊಬ್ಬನ ಹೆಸರೇನು, ಮನೋವೇಗಿ ಪುರುಷಾಮೃಗಯ್ಯ. ನೋಡ್ರಿ, ಮನೋವೇಗಿ, ವಾಯುವೇಗಕ್ಕಿಂತ ಮಿಗಿಲು. ಮನೋ ಅಂದ್ರೆ ಏನು, ಮನೋವೇಗ ಅಂದ್ರೆ ಏನು? ನಾ ಇಲ್ಲಿ ಕೂತ್ಕೊಂಡು ಇವಾಗ ನಾನು ನ್ಯೂಯಾರ್ಕ್ ಅಲ್ಲಿ ಹತ್ರ ಇದ್ದೀನಿ, ಮ್ಯಾನ್ ಹಟ್ಟನ್ ಅಲ್ಲಿ ಟಕ್ ಅಂತ ನನ್ನ ಮೈಂಡು, ನಾನು ಹೋಗಿ ಮ್ಯಾನ್ ಹಟ್ಟನ್ ಅಲ್ಲಿ ಸೆಲ್ಫಿ ತಗೊಳ್ತಾ ಇರೋದು ಬಂದ್ಬಿಡುತ್ತಲ್ವಾ, that is ಮನೋವೇಗ. The ಯಕ್ಷ ಧರ್ಮರಾಯನಿಗೆ ಪ್ರಶ್ನೆ ಕೇಳ್ತಾನಲ್ಲ, ಅದೊಂದು ಕತೆ ಗೊತ್ತಲ್ರಿ ನಿಮ್ಗೆ? ಇವರೆಲ್ಲ ವನವಾಸದಲ್ಲಿದ್ದಾಗ ನೀರ್ ತರಕ್ಕೆ ಅಂತ ಹೋಗ್ತಾಳೆ, ಅಡಿಗೆ ಮಾಡಕ್ ದ್ರೌಪದಿ ಇಟ್ಟಾಗ ನೀರ್ ಖಾಲಿ ಆಗಿರುತ್ತೆ, ನೀರ್ ತರ್ತೀನಿ ಅಂತ ನಕುಲ ಹೋಗ್ತಾನೆ, ವಾಪಸ್ ಬರಲ್ಲ. ಆಮೇಲೆ ಯಾರು ಸಹದೇವ ಮೊದ್ಲು ಹೋಗ್ತಾನೆ, ವಾಪಸ್ ಬರಲ್ಲ. ಆಮೇಲೆ ನಕುಲ ಹೋಗ್ತಾನೆ, ಆಮೇಲೆ ಭೀಮ, ಆಮೇಲೆ ಅರ್ಜುನ, ಯಾರು ವಾಪಸ್ ಬರಲ್ಲ. ಹೋದವ್ರು ಯಾಕಪ್ಪ ವಾಪಸ್ ಬರ್ತಾ ಇಲ್ಲ ಅಂತ ಕೊನೆಗೆ ಯುಧಿಷ್ಠಿರನೇ ಹೋದಾಗ ಯಕ್ಷ ಪ್ರತ್ಯಕ್ಷ ಆಗ್ತಾನೆ. ಎಲೆ ಯುಧಿಷ್ಠಿರ, ಈ ಕೊಳ ನನಗೆ ಸೇರಿದ್ದು, ನನ್ನ ಅನುಮತಿ ಇಲ್ಲದೆ ನಿನ್ನ ತಮ್ಮಂದ್ರು ನೀರು ತಗೊಳಕ್ ಹೋದ್ರು, ಹಾಗಾಗಿ ಅವರಲ್ಲಿ ಬಿದ್ದಿದ್ದಾರೆ, ನೀನು ನನ್ನ ಅನುಮತಿ ಇಲ್ಲದೆ ನೀರು ತಗೊಳಕ್ ಕೂಡ್ದು. ಅಯ್ಯ, ಈಗ ನನಗೆ ನೀರು ಬೇಕಿದೆ, ನನ್ನ ತಮ್ಮಂದ್ರು ಬೇಕಾಗಿದ್ದಾರೆ, ಏನು ನಿನ್ನ ಬೇಡಿಕೆಗಳಂತ ಕೇಳಿದಾಗ ಯಕ್ಷ ಹೇಳ್ತಾನೆ, ನನ್ನ ಕೆಲವು ಪ್ರಶ್ನೆಗಳಿದೆ, ಅದಕ್ಕೆ ನೀನು ಉತ್ತರ ಹೇಳಬೇಕು ಅಂತಾನೆ.
ಸಕಲ ವಿದ್ಯಾ ಪಾರಂಗತನಾದಂಥ ಯುಧಿಷ್ಠಿರ ಆಯ್ತೆ ಆ ಯಕ್ಷ ಹೇಳು ಅಂದಾಗ ಆ ಯಕ್ಷ ಕೇಳುವಂಥ ಪ್ರಶ್ನೆಗಳಲ್ಲಿ ಇದು ಒಂದು. ಎಲ್ಲಕ್ಕಿಂತ ವೇಗವಾಗಿ ಚಲಿಸುವುದು, ವಾಯುಗಿಂತ ವೇಗವಾಗಿ ಚಲಿಸುವುದು ಯಾವುದು ಅಂದಾಗ ಯುಧಿಷ್ಠಿರ ಮನೋವೇಗ ಅಂತಾನೆ. ಮನಸ್ಸೇ ಎಲ್ಲದಕ್ಕಿಂತ ವೇಗವಾದದ್ದು, ಬೆಳಕಿಗಿಂತಲೂ ವಾಯುವಿಗಿಂತಲೂ ಶಬ್ದಕ್ಕಿಂತಲೂ ಎಲ್ಲಕ್ಕಿಂತಲೂ ವೇಗವಾದದ್ದು ಮನಸ್ಸು ಅಂತಾನೆ ಅಲ್ವಾ? ಹಾಗಾಗಿ ಮನೋವೇಗಿ ಅಂದ್ರೆ ನೀನ್ ನೆನ್ಸ್ಕೊಂಡ ತಕ್ಷಣ ಅಲ್ಲಿರೋ ಒಂದು ಮನೋವೇಗಿ ಅನ್ನೋದು. ಅದು ತುಂಬಾ ಪ್ರಸಂಗ ಬಹಳ ಚೆನ್ನಾಗಿದೆ ಮಹಾಭಾರತದಲ್ಲಿ, ನೀವು ಓದಿ. ಯಕ್ಷ ಪ್ರಶ್ನೆ ಯಾರಿಗೂ ಬಿಡಿಸಲಾಗದ ಪ್ರಶ್ನೆ ಅಂದ್ರೆ ಯಕ್ಷ ಪ್ರಶ್ನೆ ಅಂತ ನಾವೀಗ ಅನ್ನಲ್ವೇ, ಇದೇ ಯಕ್ಷ ಪ್ರಶ್ನೆಯ ಪ್ರಸಂಗ. ನಿಮ್ಗೆ ಗೊತ್ತಿರುತ್ತೆ ನೀವೇ, ನಿಮ್ಗೆ ಜ್ಞಾಪ್ ಜ್ಞಾಪಿಸ್ನೆ. ಅಕಸ್ಮಾತ್ ನಿಮ್ಗೆ ಗೊತ್ತಿಲ್ಲದೆ ಮಹಾಭಾರತ ತೆಗೆದು ಯಕ್ಷ ಪ್ರಶ್ನೆ ಪ್ರಸಂಗ ವನವಾಸದಲ್ಲಿ ಅವರಿದ್ದಾಗ ಬಹಳ ಚೆನ್ನಾಗಿದೆ, ಅದನ್ನ ನೀವು ಓದ್ಲೇಬೇಕು. ಸೊ ಇಲ್ಲಿ ನೋಡಿ, ವಾಯುವೇಗಿ ಹನುಮಂತಯ್ಯ, ಮನೋವೇಗಿ ಪುರುಷಾಮೃಗಯ್ಯ, ಇವ್ರನ್ನ ಕಳಿಸ್ತಾರೆ. ಇವ್ರು ಹೋಗಿ ನೋಡಿ ದಂಗ್ ಬಡ್ದು, ಒರಿಸ್ಸಾಗ ಹೋಗಿ ನೋಡಿ ದಂಗ್ ಬಡ್ದು ಬಿಡ್ತಾರೆ. ಯಾಕೆಂದ್ರೆ ಗಜಪತಿ ರಾಜ ಅತ್ಯಂತ ಸಮೃದ್ಧವಾದಂಥದ್ದು, ವಿಜಯನಗರದಷ್ಟೇ ಸಮೃದ್ಧವಾದಂಥ ರಾಜ್ಯ ಒರಿಸ್ಸಾ ಆಗಿತ್ತು ರೀ. ವಿಜಯನಗರದಷ್ಟೇ ಸಮೃದ್ಧವಾದಂಥ ರಾಜ್ಯ. ರಾಜನು ಅತ್ಯಂತ ಶೂರನು, ದೈವಭಕ್ತನೂ ಆಗಿದ್ದಾನೆ, ಅತ್ಯಂತ ದೊಡ್ಡ ದೈವಭಕ್ತ. ಖುದ್ದು ಶ್ರೀಕೃಷ್ಣ ಪರಮಾತ್ಮನನ್ನ ಒಲಿಸಿಕೊಂಡಿದ್ದಂಥವರು ರಾಜ ಗಜಪತಿ. ಖುದ್ದು ಶ್ರೀಕೃಷ್ಣ ಪರಮಾತ್ಮನನ್ನ ಒಲಿಸಿಕೊಂಡಿದ್ದ. ರಾಜ್ಯದಲ್ಲಿ ಸುಂದರವಾದ ಕಟ್ಟಡಗಳು, ಸಭಾಮಂಟಪಗಳು, ಆನೆ ಕುದುರೆಗಳು, ಜಗನ್ನಾಥರ ಸ್ವಾಮಿಯ ರಥ ಮಹೋತ್ಸವವು ಅತ್ಯಂತ ವೈಭವದಿಂದ ನಡೆಯುತ್ತೆ. ಪುರಿ ಜಗನ್ನಾಥನ ರಥ ವೈಭವ ಆ ಕಾಲದಿಂದ ರೀ, ಇವತ್ತಿಂದಲ್ಲ. ಅತ್ಯಂತ ವೈಭವದಿಂದ ನಭೂತೋ ನ ಭವಿಷ್ಯತಿ ಎಂಬಂತೆ ಜಗನ್ನಾಥನ ರಥ ವೈಭವ ನಡೆಯುತ್ತೆ. ಆಯ್ತಾ? ಪುಣ್ಯಾಂಗನೆಯರು, ಕ್ಷತ್ರಿಯರು, ಬ್ರಾಹ್ಮಣರು, ವಿದ್ವಾಂಸರು, ವೇಶ್ಯರು, ಶೂದ್ರರು, ಕವಿಗಳು, ವಾನಪ್ರಸ್ಥರು, ಬ್ರಹ್ಮಚಾರಿಗಳು, ನಾನಾ ಜಾತಿಗಳವರು ಬಂದು ಸ್ವಾಮಿಯ ದರ್ಶನ ಮಾಡ್ತಾರೆ. ಈ ಸ್ಥಳದ ವರ್ತಮಾನಗಳನ್ನು ಮಹಾಪ್ರಸಾದವನ್ನು ವರ್ಣಿಸಲು, ಈ ಸ್ಥಳದ ವರ್ತಮಾನವನ್ನು ಮಹಾಪ್ರಸಾದವನ್ನು ವರ್ಣಿಸಲು ಸಾವಿರ ತಲೆಗಳು, ಎರಡು ಸಾವಿರ ಜಿಹ್ವೆಗಳು ಸಾಲುವುದಿಲ್ಲ. ಎರಡು ಸಾವಿರ ಜಿಹ್ವೆ, ಜಿಹ್ವೆ ಅಂದ್ರೆ ನಾಲಿಗೆ. ಒಂದು ಸಾವಿರ ತಲೆಯಲ್ಲಿರೋ ಬುದ್ಧಿಯು ಎರಡು ಸಾವಿರ ನಾಲಿಗೆನೂ ಸಾಕಾಗಲ್ಲ ಅಂತ ವೈಭವಯುತವಾದಂಥದ್ದು ಪುರಿ ಜಗನ್ನಾಥ ರಥಯಾತ್ರೆ. ಅದು ಇಂಥ ಒರಿಸ್ಸಾ ರಾಜ್ಯದಲ್ಲಿದೆ. ಅತ್ಯಂತ ಶ್ರೀಮಂತವಾದಂಥ ರಾಜ್ಯ. ರಾಜ ಪ್ರತಿದಿನ ಗಜಪತಿ ಪ್ರತಿದಿನ ಸ್ನಾನ ಮಾಡಿ ಹಿರಿಯರಿಂದ ಬ್ರಾಹ್ಮಣರಿಂದ ಆಶೀರ್ವಾದ ಪಡಿತಾನೆ. ಅವನ ರಾಜ್ಯದಲ್ಲಿ ಅನೇಕ ಜಟ್ಟಿಗಳು, ಶೂರರು ಇದ್ದಾರೆ. ಸಾಹಸಗಳನ್ನು ಮಾಡಿದವರಿಗೆ ಉಡುಗೊರೆಗಳನ್ನು ಕೊಟ್ಟು ಸನ್ಮಾನಿಸ್ತಾನೆ. ಇವನ ಅತ್ಯಂತ ನಿಷ್ಠರಾದ ಶೂರರಾದ ಸಾಮಂತ ದೊರೆಗಳಾದ ಹದಿನಾರು ಜನ ಮಹಾಪಾತ್ರರು ಇದ್ದಾರೆ. ಇದನ್ನು ನೀವು ಹೋದ ವಾರ ಕೇಳಿದ್ರಿ. ಹದಿನಾರು ಜನ ಮಹಾಪಾತ್ರರು, ಸಾಮಂತ ದೊರೆಗಳು ಅಂತ ನಾನು ಹೇಳಿದೆ. ಅವರನ್ನ ಮಹಾಪಾತ್ರರು. ಈ ಮಹಾಪಾತ್ರ ಅನ್ನೋದೊಂದು ಫ್ಯಾಮಿಲಿ ನೇಮಿಗೆ ಕೇಳಿದಿರಲ್ಲ, ಕೇಳು ಚರಣ್ ಮಹಾಪಾತ್ರ ಕೇಳಿದಿರಲ್ಲ ನೀವು. ಆ ಮಹಾಪಾತ್ರರು ಅನ್ನೋರು ಈ ಸಾಮಂತ ದೊರೆಗಳ ವಂಶಸ್ಥರು ರೀ.
ಫ್ಯಾಮಿಲಿ ನೇಮ್ ಇಟ್ಕೊಂಡಿದ್ದಾರೆ ರೀ. ಹಾ, ಹದ್ನ ಅಂಥ ದೊಡ್ಡ ವಂಶಸ್ಥರು ಹದಿನಾರು ಜನ ತುಂಬಾ ಅತ್ಯಂತ ನಿಷ್ಠೆ, ತಮ್ಮ ಪ್ರಾಣವನ್ನ ಯಾವುದೇ ಕ್ಷಣದಲ್ಲಿ ರಾಜನಿಗೆ ಅರ್ಪಿಸಬಹುದಾದಂಥ ಅತ್ಯಂತ ಶಕ್ತಿಯುಳ್ಳವರು, ಶೂರರು, ಧೀರರು, ಕ್ಷಾತ್ರ ತೇಜಸ್ಸಿನವರು ಆದಂಥ ಹದಿನಾರು ಜನ ಮಾಂಡಲಿಕರಾದಂಥ ಮಹಾಪಾತ್ರರು ಅವನಲ್ಲಿ ಇದ್ದಾರೆ. ಗರಡಿ ಮನೆಗಳಿದ್ದಾವೆ, ಸಾವಿರಾರು ಜನ ಪೈಲ್ವಾನರಿದ್ದಾರೆ. ಹಿಂದೆ ದಿಲ್ಲಿ ಸುಲ್ತಾನ ಈ ಗಜಪತಿಯ ಮೇಲೆ ದಂಡೆತ್ತಿ ಬಂದಾಗ, ದಿಲ್ಲಿಯಿಂದ ಸುಲ್ತಾನ ಗಜಪತಿ ಒರಿಸ್ಸಾ ಮೇಲೆ ದಂಡೆತ್ತಿ ಬಂದಾಗ ಹನ್ನೆರಡು ವರ್ಷಗಳು ಹನ್ನೆರಡು ವರ್ಷಗಳು ಕಾದಾಡಿದಾನೆ ಗಜಪತಿ. ಅಂದ್ರೆ ಅವನ ಯುದ್ಧದ ತಾಕತ್ತೆಷ್ಟಿರ್ಬೇಕು? ಹನ್ನೆರಡು ವರ್ಷ ಅವನ ದಾಳಿ ತಡೆದ ಅಂದ್ರೆ ಇವನ ಹತ್ರ ರಿಸೋರ್ಸ್ ಎಷ್ಟಿರ್ಬೇಕ್ರಿ? ಎಷ್ಟಿರ್ಬೇಕ್ರಿ ಒರಿಸ್ಸಾದಲ್ಲಿ ರಿಸೋರ್ಸು? ನಮ್ಮ ದೇಶದ ಒಂದೊಂದು ರಾಜ್ಯವೂ ಒಂದೊಂದು ಕಥೆ ರೀ. ನೀವು ಒರಿಸ್ಸಾದಲ್ಲಿ ನಿಂತ್ಕೊಂಡು ಅವ್ರು ಶೂಸ್ ಹಾಕೊಂಡು ನೋಡಿದಾಗ ಎಂಥ ಹೆಮ್ಮೆ ಅಲ್ವೇನ್ರಿ ಒರಿಸ್ಸಾ ಜನಕ್ಕೆ, ಎಂಥ ಹೆಮ್ಮೆ ರೀ. ಹನ್ನೆರಡು ವರ್ಷ ದಿಲ್ಲಿ ಸುಲ್ತಾನನ ಕೈಲಿ ಈ ಗಜಪತಿನ ಸೋಲ್ಸಕ್ಕಾಗ್ಲಿಲ್ಲ. ಹನ್ನೆರಡು ವರ್ಷ ಕಾದಾಟ ಮಾಡ್ಬೇಕಾಯ್ತು, ಈ ಗಜಪತಿ ಸೋಲ್ ಒಪ್ಪಲಿಲ್ಲ. ಕೊನೆಗೆ ಹನ್ನೆರಡನೇ ವರ್ಷಕ್ಕೆ ಸುಲ್ತಾನ ಇವನನ್ನು ಸೆರೆ ಹಿಡಿತಾನೆ. ಸೆರೆ ಹಿಡಿದಾಗ ಅವತ್ತು ರಾತ್ರಿ ಸುಲ್ತಾನನ ತಾಯಿಗೆ ಕನಸಿನಲ್ಲಿ ಶ್ರೀಕೃಷ್ಣ ಪರಮಾತ್ಮ ಬರ್ತಾನಂತೆ. ಒಂದು ಕೂದಲು ಕೊಂಕು ಗಜಪತಿ ಕೊಂಕು ಬಿಟ್ರೆ ನಿನ್ನ ವಂಶ ನಿರ್ವಂಶ ಆಗ್ಬಿಡುತ್ತೆ ಅಂತಾನೆ ಕೃಷ್ಣ ಪರಮಾತ್ಮ. ನೋಡ್ರಿ, ಹ ಗಜಪತಿ ನನ್ನ ಪ್ರಿಯ ಭಕ್ತನಾದ ಗಜಪತಿಗೆ ನಿನ್ನ ಮಗನಿಂದ ಒಂದು ಸಣ್ಣ ಕೂದಲು ಕೊಂಕಿದರೆ ಇಡೀ ನಿನ್ನ ಸುಲ್ತಾನನ ವಂಶ ನಿರ್ವಂಶ ಆಗುತ್ತೆ ಅಂದ್ಬಿಡ್ತಾರೆ. ಆಗ ಅವಳ ತಾಯಿ ಬೆಚ್ಚಿ ಬೆದರಿ ಸುಲ್ತಾನನಿಗೆ ಹೇಳಿ, ಸುಲ್ತಾನನ ಕೈ ಮುಗಿದು ಪಾದ ಪಾದ ಪೂಜೆ ಮಾಡ್ಬಿಟ್ಟು ಹೋಗಪ್ಪ ನಿನ್ನ ರಾಜ್ಯಕ್ಕೆ, ನನಗೆ ಬೇಡ, ನೀನು ತಗೊಳಪ್ಪ ನಿಂದೆಲ್ಲ ಅಂತ ವಾಪಸ್ ಕೊಡ್ತಾನಂತೆ ರೀ. ನೋಡ್ರಿ, ಹ ಎಂಥಾದ್ರಿ, ಎಂಥ ಮಹಾಭಕ್ತ ಅಂತಂದ್ರೆ ಗಜಪತಿ ಅಂತ ದೊಡ್ಡ ಭಕ್ತ, ಶ್ರೀಕೃಷ್ಣನ ಪರಮ ಭಕ್ತ, ಶ್ರೀಕೃಷ್ಣನ ಪರಮ ಭಕ್ತ. ಪೂರಿ ದೇವಸ್ಥಾನದಲ್ಲೇ ಒಂದು ಸಲ ಗಜಪತಿಯ ಕೊಲೆಗೆ ಸಂಚು ಮಾಡಿರ್ತಾರೆ, ತೀರ್ಥದಲ್ಲಿ ವಿಷ ಬೆರೆಸಿರ್ತಾರ್ರಿ. ಇದು ನಾನು ಮೈಸೂರು ಕಥೆಯಲ್ಲೂ ನಾನು ನಿಮ್ಗೆ ಹೇಳಿದ್ದೀನಿ. ತೀರ್ಥದಲ್ಲಿ ವಿಷ ಬೆರೆಸ್ಕೊಡ್ತಾರೆ. ಆ ತೀರ್ಥ ತಗೊಂಡ್ರೆ ತೀರ್ಥ ನಾ ಕೆಳಗಡೆನೆ ಉಳ್ಕೊಂಡು ಬರೀ ನೀರು ಮಾತ್ರ ಕುಡಿದು ಗಜಪತಿ ಅದರಲ್ಲೂ ಬಚಾಯಿಸ್ಕೊತಾರೆ. ಇದು ಮೈಸೂರಲ್ಲೂ ಆಗಿದೆ. ಇದು ಈ ಪ್ರಸಂಗ ಮೈಸೂರು ದೊರೆಗಳಿಗೆ ಬಂದಾಗ ಹೇಳ್ತೀನಿ. ನಮ್ಮ ಮೈಸೂರಿನ ಅರಮನೆ ಆವರಣದಲ್ಲಿ ನಡೆದಾಗ ತೀರ್ಥ ಕೊಟ್ಟಾಗ ತೀರ್ಥದಲ್ಲಿ ವಿಷ ಬೆರೆಸ್ಕೊಟ್ಟಿರ್ತಾರೆ. ತೀರ್ಥದಲ್ಲಿ ವಿಷ ಬೆರೆಸ್ಕೊಡ್ಲಾಗಿ ಆ ತೀರ್ಥನ ಮಹಾರಾಜರು ಕುಡಿಯೋಷ್ಟೊತ್ತಿಗೆ ತೀರ್ಥ ಕೊಟ್ಟಂತ ಪುರೋಹಿತರ ಕೈ ನಡುಕ್ತಾರೆ. ಮಹಾರಾಜರು ಯಾಕ್ರಿ ಯಾಕೆ ಕೈ ನಡುಕ್ತಾರೆ, ಹುಷಾರಿಲ್ವೇ, ಡಾಕ್ಟರ್ ಹತ್ರ ತೋರಿಸೋಣವೇ ಅಂತ ಪ್ರೀತಿ ಅಂತ ಕೇಳಿದಾಗ ಅವರು ಮಹಾರಾಜರ ಕಾಲು ಹಿಡ್ಕೋತಾರೆ. ಇಲ್ಲ, ಬಹಳ ತಪ್ಪು ಕೆಲಸ ಮಾಡಿದ್ದೀನಿ, ದುಡ್ಡಿನ ಆಸೆಗೆ ತೀರ್ಥದಲ್ಲಿ ವಿಷ ಬೆರೆಸಿದ್ದೀನಿ ಎಂದಾಗ, ಹಂಗೆ ಹೇಳ್ಬೇಡಿ ಪುರೋಹಿತರೇ, ಇದು ತೀರ್ಥ ಅಂದಮೇಲೆ ಇದು ಪರಮಾತ್ಮನ ತೀರ್ಥ, ವಿಷವಾಗೋದಕ್ಕೆ ಸಾಧ್ಯವೇ ಇಲ್ಲ, ನೀವು ಕೊಡ್ರಿ ನೀವು ಅಂತಾರೆ ಮಹಾರಾಜರು. ಇದು ವಿಷ ಆಗೋದಕ್ಕೆ ಸಾಧ್ಯವೇ ಇಲ್ಲ ರೀ, ಕೊಡ್ರಿ ನೀವು ಅಂತ ಅದನ್ನ ಹಾಕಿಸ್ಕೋತಾರೆ. ಹಾಕಿಸ್ಕೊಂಡಾಗ ಎರಡು ಕ್ಷಣ ಅದನ್ನ ಕೈಯಲ್ಲಿ ಇಟ್ಕೊಂಡ್ರೆ ಆ ತೀರ್ಥದಲ್ಲಿದ್ದ ವಿಷದ ಪ್ರಮಾಣ ಅಂಗೈಗೆ ಮೆತ್ಕೊಂಡ್ಬಿಡುತ್ತೆ, ನೀರು ಮೇಲ್ ತೇಲುತ್ತೆ, ಅದನ್ನ ಮಹಾರಾಜರು ಕುಡಿತಾರೆ. ಆ ವಿಷದ ಕಲೆ ಮಹಾರಾಜರ ಕೈಯಲ್ಲಿ ಕೊನೆವರೆಗೂ ಉಳ್ಕೊಂಡಿರುತ್ತೆ ರೀ, ಮಹಾರಾಜರ ಕೈಯಲ್ಲಿ ಕೊನೆವರೆಗೂ ಉಳ್ಕೊಂಡಿರುತ್ತೆ.
ಹ? ಹಂಗೆ ಗಜಪತಿ ಮಹಾನ್ ಪರಮ ಭಕ್ತ, ಕೃಷ್ಣನ ಪರಮ ಭಕ್ತ. ಇದು ನಡೆದಿದ್ದು ಮೈಸೂರಿನ ಲಕ್ಷ್ಮೀಕಾಂತ ದೇವಸ್ಥಾನದಲ್ಲಿ, ಇದು ಇಲ್ಲಿ ಪುರಿಯ ಜಗನ್ನಾಥ ದೇವಸ್ಥಾನದಲ್ಲಿ. ನೋಡ್ರಿ ಹೇಗೆ ಹೋಲಿಕೆ ಇದೆ. ಆ ಇದನ್ನ ಕೇಳಿಯೇ ಕೃಷ್ಣದೇವರಾಯರಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಇದನ್ನ ಕೇಳಿ ಬಹಳ ಆಶ್ಚರ್ಯ ಆಗ್ಬಿಡುತ್ತೆ ಕೃಷ್ಣದೇವರಾಯರಿಗೆ. ಏನಪ್ಪಾ ಇಷ್ಟು ದೊಡ್ಡ ದೊರೆ, ಇಷ್ಟು ದೊಡ್ಡ ಸಾಮ್ರಾಜ್ಯ, ಡೆಲ್ಲಿ ಸುಲ್ತಾನನ ಕೈಲಿ ಹನ್ನೆರಡು ವರ್ಷ ಆದ್ರೂ ಸೋಲ್ಸಕ್ಕಾಗದೇ ಇರುವಂತ ಸಾಮ್ರಾಜ್ಯ, ನಾನ್ ಗೆಲ್ಲಕ್ ಹೋಗ್ಬೇಕಾದ್ರೆ ಇದು ನೇರ ನೇರ ಯುದ್ಧದಿಂದ ಸಾಧ್ಯವಿಲ್ಲ, ಇದಕ್ಕೆ ತಂತ್ರ ಮಂತ್ರಗಳನ್ನು ಉಪಯೋಗಿಸ್ಬೇಕು ಅಂತ ಹೇಳಿ ಯುದ್ಧಕ್ಕೆ ಹೊರಡ್ತಾರೆ. ತಂತ್ರ ಮಂತ್ರಗಳನ್ನ ಪ್ರಯೋಗ ಮಾಡ್ತಾರೆ. ಅದನ್ನೆಲ್ಲ ನಾನು ಪುನಃ ರಿಪೀಟ್ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ಗೆ ನಾನು ಹೋದ ವಾರ ಹೇಳಿದ್ದೀನಿ. ಆದರೆ ಅದಕ್ಕೆ ಇವರು ಏಳು ವರ್ಷಗಳನ್ನ ತಗೊಳ್ತಾರೆ. ದಿಲ್ಲಿ ಸುಲ್ತಾನ ಹನ್ನೆರಡು ವರ್ಷ ತಗೊಂಡ್ರೆ ಇವರು ಏಳು ವರ್ಷಗಳನ್ನ ತಗೊಂಡು ಗಜಪತಿಯನ್ನ ಸೆರೆ ಹಿಡಿತಾರೆ, ಮತ್ತೆ ಅವನನ್ನು ವಾಪಸ್ ಬಿಡ್ತಾರೆ. ನೋಡ್ರಿ ಎಂತ ಸಮೃದ್ಧವಾದಂತ ನಾವೆಲ್ಲ ಹೆಮ್ಮೆ ಪಟ್ಕೊಳ್ಳೋ ಒರಿಸ್ಸಾ ರಾಜ್ಯ ಅಲ್ವೇನ್ರಿ ಅಲ್ವಾ? ನಾವೆಲ್ಲ ಕನ್ನಡಿಗರಾದ್ರೂ ನಮ್ಮ ನೆರೆಯ ರಾಜ್ಯ ಎಷ್ಟು ಶ್ರೀಮಂತದಿಂದಿತ್ತು, ಆ ರಾಜ ಎಷ್ಟು ದೈವ ಭಕ್ತನಾಗಿದ್ದ ಅಲ್ವಾ? ನಮ್ಮ ರಾಜ್ಯದಲ್ಲಿದ್ರೆ ಬೀದಿ ಬೀದಿ ಗಲ್ಲಿ ಗಲ್ಲಿಗೆ ಒಂದು ಪ್ರತಿಮೆ ಹಾಕ್ಬಿಡ್ತಾ ಇದ್ವು ನಾವು, ಅಲ್ವೇನ್ರಿ? ಬಟ್ ಅವನಿಗೊಂದು ಜಾತಿ ಬಲ ಇರಬೇಕು. ಜಾತಿ ಬಲ ಇಲ್ದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವನು ಮೂಸಲ್ಲ ರೀ, ನಮ್ಮನ್ನ ಮೂಸಲ್ಲ. ಮೈಸೂರು ಮಹಾರಾಜರು ಇಷ್ಟೆಲ್ಲ ಕೆಲಸ ಮಾಡೋರು ಎಲ್ಲಾದ್ರೂ ಅವ್ರ ಹೆಸರು ಕೇಳಿದಾರೇನ್ರಿ? ಇಲ್ಲ. ಯಾಕೆಂದ್ರೆ ಅವ್ರು ಯಾವ ಜಾತಿ ಅಂತ ನಮ್ ಜನಕ್ಕೆ ಗೊತ್ತಿಲ್ಲ. ಅವ್ರು ಇಂಥ ಜಾತಿ ಅಂತ ಗೊತ್ತಾಗ್ಬಿಡ್ಲಿ, ಆ ಜಾತಿ ಅವ್ರವ್ನ ತಲೆ ಮೇಲೆ ಇಟ್ಕೊಂಡು ಬೀದಿ ಬೀದಿ ಗಲ್ಲಿ ಕೇರಿ ಸರ್ಕಲ್ಲು ಮೂಲೆ ಯಾವತ್ತಕ್ಕೂ ಅವ್ರ ಹೆಸರು ಇಟ್ಬಿಡ್ತಾರೆ. ಈಗ ನಾವೇ ಬಾಯ್ ಬಡ್ಕೋಬೇಕು, ಇಡ್ರಿ ಇಡ್ರಿ, ನೋಡ್ರಿ ನೋಡ್ರಿ. ಹೌದಾ? ಕೇಳಿದ್ರ ನೋಡ್ರಿ, ನಾನು ಹೇಳೋದು ಬೇಹಿನವರು ಮತ್ತು ಕಾಹಿನವರು ಹೇಗೆ ಇವರು ಕೆಲಸ ಮಾಡಿದ್ರು ಅನ್ನೋದು ಅಲ್ಲದೆ ಅವತ್ತಿನ ಒರಿಸ್ಸಾ ಎಷ್ಟು ಶ್ರೀಮಂತವಾಗಿತ್ತು, ರಾಜ ಎಷ್ಟು ದೈವಭಕ್ತನಾಗಿದ್ದ ಅಲ್ವಾ? ಇದನ್ನೆಲ್ಲ ಓದ್ತಾರೆ ನಮ್ಗೇನು ಅನ್ಸುತ್ತೆ ರೀ? ಒರಿಸ್ಸಾದ ಇತಿಹಾಸ ಅವ್ರ ದೃಷ್ಟಿಯಿಂದ ಓದ್ಬೇಕು ಅನ್ಸಲ್ವಾ? ಅನ್ಸುತ್ತೆ. ಅದನ್ನು ಒಂದಿನ ಓದೋಣ. ದೇವ್ರು ನಮ್ಗೆ ಆಯುಸ್ಸು ಬುದ್ಧಿ ಶಕ್ತಿ ಎಲ್ಲವನ್ನು ಕೊಟ್ಟರು ಅದನ್ನು ಓದೋಣ ಅಲ್ವಾ? ಅದನ್ನು ಓದ್ಲೇಬೇಕು ನೋಡಿ. ಹಾ, ಇಷ್ಟ ಆಯ್ತಲ್ಲ. ಕೃಷ್ಣದೇವರಾಯನ ಕಾಲದ ಕೆಲವು ಕುತೂಹಲಕಾರಿ ಘಟನೆಗಳನ್ನ ಒಂದು ನಾನು ಭಾಳ ಚೆನ್ನಾಗಿ ಹೇಳ್ತೀನಿ. ಡಾಕ್ಟರ್ ತಮಿಳ್ ಸೆಲ್ವಿ ಅಂತ ಅವರು ಭಾಳ ನನಗೂ ಭಾಳ ಪರಿಚಿತರು. ನಮಸ್ತೆ ಮೇಡಮ್ ಡಾಕ್ಟರ್ ತಮಿಳ್ ಸೆಲ್ವಿ ಅವ್ರಿಗೆ. ನಾನು ಚೆನ್ನೈಯಲ್ಲಿ ಒಂದು ಸಮಾರಂಭದಲ್ಲಿ ಅವರು ನನ್ನನ್ನು ಖುದ್ದು ಬಂದು ಮಾತಾಡಿಸಿ ತಮ್ಮ ಸರಳತೆಯನ್ನು ಮೆರೆದ್ರು. ಡಾಕ್ಟರ್ ತಮಿಳ್ ಸೆಲ್ವಿ ಅವ್ರಿಗೆ ನನ್ನದೊಂದು ನಮಸ್ಕಾರ. ಅವರು ಒಂದು ಬರೆದಿದ್ದಾರೆ, ಭಾಳ ಚೆನ್ನಾಗಿದೆ. ಕೃಷ್ಣದೇವರಾಯರ ಕಾಲದಲ್ಲಿ ಪಾಂಡಿಚೇರಿಯಲ್ಲಿ ನಿರ್ಮಾಣವಾದ ಒಂದು ಕೊಳ, ಅದರ ಹಿಂದೆ ಒಂದು ಭಾಳ ಒಂದು ಚೆನ್ನಾಗಿ ಕಥೆ ಇದೆ. ತಮಿಳುನಾಡಿನ ಪಾಂಡಿಚೇರಿಯ ಭಾರತೀಯ ಉದ್ಯಾನವನದಲ್ಲಿ ಡೂಪ್ಲೆ ವಿಗ್ರಹದ ಬಳಿ ಒಂದು ಕಾರಂಜಿ ಇದೆ. ವಾಸ್ತವವಾಗಿ ಶಾಸನ, ಒಂದು ಶಾಸನ ಇದೆ, ಸಾರಿ, ಆ ಶಾಸನ ರಚನೆ ಆಗಿರೋದು ಹತ್ತೊಂಬತ್ತನೇ ಶತಮಾನದಲ್ಲಿ. ಮೂರನೇ ನೆಪೋಲಿಯನ್ ಆಳ್ವಿಕೆಯ ಕಾಲವನ್ನ ಇದು ಉಲ್ಲೇಖಿಸುತ್ತದೆ. Eighteen fifty two to eighteen seventy Napoleon.
ಈ ಶಾಸನ ಲ್ಯಾಟಿನ್ ಭಾಷೆಯಲ್ಲಿ ಅದೇ ಸ್ಥಳದಲ್ಲಿದೆ. ಸಾವಿರದ ಎಂಟುನೂರ ಅರವತ್ತೆರಡರ ಕಾಲವನ್ನು ಈ ಶಾಸನ ಹೇಳುತ್ತೆ. ಏನಪ್ಪ ಇದು ಕತೆ? ಈ ಕೃಷ್ಣದೇವರಾಯನ ಕಾಲದಲ್ಲಿ ನಡೆದಂತ ಒಂದು ಕಥೆ ಇದು. ಏನು ರಾಯರ ಕಾಲದಲ್ಲಿ ನಡೆದ ಕತೆ? ಕೃಷ್ಣದೇವರಾಯರು ತಮ್ಮ ಅಮಾತ್ಯರಾದಂಥ ಅಪ್ಪಾಜಿಯವರೊಂದಿಗೆ ದೇಶ ಸಂಚಾರ ಮಾಡ್ಕೊಂಡು ಬರ್ಬೇಕಾದ್ರೆ ರಾಯವೇಲೂರಿಂದ ಹೊರಟು ಪಾಂಜಿ ಪಾಂಡಿಚೇರಿ ಹತ್ರ ವಿಲ್ಲೇನೂರಿನಲ್ಲಿ ಬಿಡಾರ ಹಾಕಿದ್ರು. ಪಾಂಡಿಗೆ ಹೋದ್ರು. ಅಲ್ಲಿ ಇವತ್ತಿನ ಒಳಗೆರೆ ಅಂದ್ರೆ ಉಳುವರ್ ಕರೈ ಅನ್ನೋ ಒಂದು ಊರಲ್ಲಿ ಉಯ್ಯಾಗುಂಡ ವಿಶ್ವರಾಯ ಮೊದಲಿಯಾರ್ ಎಂಬುವರು ವಾಸಿಸುತ್ತಿದ್ರು. ಅವ್ರ ಹೆಸರು, ಆ ಅಪ್ಪನ ಹೆಸರು. ಒಬ್ಬ ಒಂದು ಯಪ್ಪ ಇದ್ದ ಆ ಊರಲ್ಲಿ. ಅಲ್ಲಿ ಒಂದು ವಿಚಿತ್ರ ಇದೆ ಅವ್ರ ಹತ್ರ ಅಂತ ಕೃಷ್ಣದೇವರಾಯರಿಗೆ ಸುದ್ದಿ ಬಂತು. ಏನ್ ವಿಚಿತ್ರ ಅಂದ್ರೆ ಅಂಗಾಲಲ್ಲಿ ಕೂದಲು ಬೆಳೆದಿದೆ. ಇಲ್ಲಿ ಅಂಗಾಲು ಇದು ಅಂಗೈ, ಅಂಗಾಲು ಇದೆಯಲ್ಲ, ಅಂಗಾಲಲ್ಲಿ ಕೂದಲು ಬೆಳೆದಿದೆ ಅವ್ರಿಗೆ ಅಂತ ಭಾರಿ ದೊಡ್ಡ ಸುದ್ದಿ ಅಂತ. ಅಯ್ಯಯ್ಯೋ, ಅಂಗಾಲಲ್ಲಿ ಏನಪ್ಪ ಆಯ್ತು, ಹೆಂಗೆ ಕೂದಲು ಬೆಳೀತು ಅಂತಂದ್ರೆ ಇದನ್ನ ಕೃಷ್ಣದೇವರಾಯ ಕಿವಿಗೆ ಬಂತಲ್ಲ, ಅವ್ರು ಹೋಗಿ ಅದನ್ನ ನೋಡಿದ್ರಂತೆ, ನೋಡ್ಕೊಂಡ್ರಂತೆ. ಹೌದು, ಅಂಗಾಲಲ್ಲಿ ಕೂದಲು ಬೆಳೆದಿತ್ತಂತೆ ಆ ಯಪ್ಪನ್ಗೆ. ಅದನ್ನ ನೋಡ್ಕೊಂಡು ವಾಪಸ್ ಬರ್ತಾ ಇದ್ರಂತೆ. ಎಲ್ಲಾರು ಉಂಟೇನ್ರಿ ಅಂಗಾಲಲ್ಲಿ ಇಲ್ಲಿ ಇಂಥ ಕಡೆ ಕೂದಲು ಬೆಳೆಯೋ ವಿಚಿತ್ರ ಉಂಟೇನ್ರಿ? ಆ ವಿಚಿತ್ರ ಆ ವ್ಯಕ್ತಿಗಾಗಿತ್ತು. ಏನ್ ಹಿಂಗೂ ಉಂಟಾ ಅಂತ ಕೃಷ್ಣದೇವರಾಯರು ಹೆಂಗು ಹತ್ರ ಬಂದಿದೀವಲ್ಲ ತಡೀರಿ ನೋಡ್ಕೊಂಬರೋಣ ಅಂತ ಅವನು ಹೋಗಿ ನೋಡ್ಕೊಂಡ್ ಮಾತಾಡ್ಸ್ಕೊಂಡ್ ಬಂದ್ರು ಇವ್ರು. ಮಾತಾಡ್ಸ್ಕೊಂಡ್ ಬರ್ಬೇಕಾದ್ರೆ ದಾರಿಯಲ್ಲಿ ಬರ್ಬೇಕಾದ್ರೆ ಒಂದು ಉನ್ನತವಾದ ಸೌಧ ಒಂದು ಮಹಾರಾಜರ ಕಣ್ಣಿಗೆ ಬಿತ್ತು. ಉನ್ನತವಾದ ಸೌಧ ಕಣ್ಣಿಗೆ ಬಿತ್ತಂತೆ. ಮಹಡಿಯಲ್ಲಿ ಬೆಳಗುತ್ತಿದ್ದ ದೀಪದ ಬೆಳಕು ಅವರನ್ನು ಆಕರ್ಷಣೆ ಮಾಡ್ತಂತೆ. ಅಲ್ಲಿಂದ ಹೊರಬಂದ ಪರಿಮಳ ಮಹಾರಾಜರ ನಾಸಿಕವನ್ನು ತಟ್ಟಿತು. ದೀಪದ ಬೆಳಕು ಮತ್ತು ಪರಿಮಳ, ಇದು ದೇವಾಲಯ ಇರ್ಬೋದಾ ಅಂತ ಅವ್ರಿಗೊಂದು ಭ್ರಮೆ ಉಂಟು ಮಾಡ್ತಂತೆ. ಅಂದ್ರೆ ನೋಡೋದಕ್ಕೆ ಅದ್ರ ಪರಿಮಳ, ಆ ದೀಪಗಳು, ಆ ಸೆಟ್ಟಿಂಗು ಎಲ್ಲ ನೋಡಿದ್ರೆ ಇದೊಂದು ದೇವಸ್ಥಾನ, ಇದೇನು ನಮ್ಗೆ ಗೊತ್ತಿಲ್ಲದೆ ಇರೋ ದೇವಸ್ಥಾನ ಇದು, ಏನ್ ಕತೆ ಇದು ಅಂದ. ಜೊತೆಲಿದ್ದ ಇವ್ರಿಗೂ ಇರ್ಲಿ, ಜೊತೆಲಿದ್ದಂತ ಅಪ್ಪಾಜಿಯವ್ರಿಗೂ ಇದೇ ಅನುಭವ ಆಗೋಯ್ತಂತೆ. ಏ ದೇವಸ್ಥಾನ ಇದೇ ನಾವು ನೋಡೇ ಇಲ್ವಲ್ಲ, ಇದ್ಯಾವಾಗ ಮಾಡಿದ್ರಿ ದೇವಸ್ಥಾನ, ನಮ್ಗೆ ಗೊತ್ತಿಲ್ಲದೆ ಇದ್ದಂಗೆ ಮಾಡೋರಲ್ಲ, ನಡೀರಿ ನೋಡ್ಕೊಂಬರೋಣ ಅಂತ ಹೇಳಿ ಒಳಗೆ ಹೋಗ್ಬಿಟ್ಟು ಇಬ್ರು ನಮಸ್ಕಾರ ಮಾಡ್ತಾವ್ರಂತೆ. ಗರ್ಭಗುಡಿ ಇದು ಅನ್ಕೊಂಡು ಹೋಗಿಬ್ರು ನಮಸ್ಕಾರ ಮಾಡಿದ್ರು. ಅದು ಒಬ್ಳು ಪ್ರಾಸ್ಟಿಟ್ಯೂಟ್ ಹೌಸು ಅನ್ಕಂಡ್ರಿ. ಹ ಒಂದು ವೇಶ್ಯೆಯ ಮನೆ ಅದು. ಆಯಿ ಅಂತ ಅವಳ ಹೆಸರಂತೆ. ಅವಳು ಈ ಲೆವೆಲಲ್ಲಿ ಆ ದೇವಸ್ಥಾನ ತರನೇ ಏನೋ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಇದು ಮಾಡ್ಬಿಟ್ಟು ಮನೆ ಕಟ್ಸ್ಕೊಂಡ್ಬಿಟ್ಟಾಳೆ. ದೀಪ ಗೀಪ, ಅದ್ರ ಫ್ರಾಗ್ರೆನ್ಸು, ಗರ್ಭಗುಡಿ ಎಲ್ಲನೂ ಸೇಮ್ ದೇವಸ್ಥಾನ ತರ ನೋಡಿದ್ರೆ ಅವಳ ಮನೆ. ಇವ್ರು ಹೋಗಿ ದೇವಸ್ಥಾನ ಅನ್ಬಿಟ್ಟು ಹೋಗಿ ಇವರಿಬ್ರು ಹೋಗಿ ನಮಸ್ಕಾರ ಮಾಡ್ಬಿಟ್ರು. ಆಮೇಲೆ ಅಲ್ಲಿ ಸುತ್ತಮುತ್ತ ಯಾಕೆ ನಮಸ್ಕಾರ ಮಾಡ್ತಿದ್ದೀರಾ ಅಂತ ಕೇಳಿದಾಗ, ದೇವಸ್ಥಾನ ಅಲ್ವೇ ಅನ್ನತ್ತೆ. ಇಲ್ಲ ಇಲ್ಲ, ಇದು ನಮ್ಮ ಮಾಯಿ ಮನೆ, ಇದು ಇಲ್ಲಿ ವೇಶ್ಯರಿದ್ದಾರೆ, ಏನ್ ಬೇಕು ನಿಮ್ಗೆ, ಯಾರು ಬೇಕು ಅಂದ್ರೆ ಅಲ್ಲಿಗೆ ಇವರಿಬ್ರು ತಲೆ ಕೆಟ್ಟ. ಕೃಷ್ಣದೇವರಾಯರಿಗೆ ತಲೆ ನಕ ಶಿಖ ಅಂತ ಉರ್ದೈತಿ ಇವ್ರಿಗೆ, ನಕ ಶಿಖ ಅಂತ ಉರ್ದೈತಿ. ಈಗ ಇದನ್ನ ಈ ಕ್ಷಣ ಇಲ್ಲಿ ನೀನು ಡಿಸ್ಮ್ಯಾಂಟ್ಲ್ ಮಾಡಿ ಇಲ್ಲೊಂದು ಕೊಳ ಕಟ್ಸಿ ಊರಿಗೆ ಉಪಕಾರ ಮಾಡ್ಬೇಕು, ಮಾಡ್ತೀಯೋ ಮರ್ಡರ್ ಮಾಡ್ತೀಯ ತೆಗೆದು ಬಿಡ್ತೀನಿ ನಿನ್ನ ಅಂತ ಎದುರಿಸ್ಬಿಟ್ರು. ಕೃಷ್ಣದೇವರಾಯರ ಕೋಪ ಉಂಟೆ, ಯಾರು ಎದುರಾಳವ್ರು ಉಂಟೆ? ಹಾ, ಈ ಕ್ಷಣ ಡಿಸ್ಮ್ಯಾಂಟಲ್ ಮಾಡ್ಬೇಕು. ಏನ್ ಮನೆ ಕಟ್ಟಿದ್ಯಾ ನೀನು, ನಮ್ಮಂತ ನಮಗೆ ಇದು ಭ್ರಮೆ ಉಂಟು ಮಾಡುತ್ತೆ ಅಂದ್ರೆ ಸಾರ್ವಜನಿಕರಿಗೆ ಏನಾಗಬೇಕಿದು ಅಂತ. ಪಾಪ ವೇಶ್ಯೆ ಅಲ್ವಾ, ಸಾರ್ವಜನಿಕರನ್ನ ಆಕರ್ಷಣೆ ಮಾಡಕ್ಕೆ ಹಂಗೆ ಕಟ್ಟಿದ್ಲ ಏನೋ. ಆ ಕಾಲಕ್ಕೆ ವ್ಯಾಪಾರ ಎಲ್ಲಾನು ಅಲ್ವೇನ್ರಿ, ವ್ಯಾಪಾರಂ ದ್ರವ್ಯ ಚಿಂತನಂ, ವ್ಯಾಪಾರಂ ದ್ರವ್ಯ ಚಿಂತನಂ. ದ್ರವ್ಯ ಅಂದ್ರೆ ದುಡ್ಡು, ವ್ಯಾಪಾರ ಅಂದ್ರೆ ಸದಾ ದುಡ್ಡು ಯೋಚನೆ ಮಾಡ್ತಾರೆ. ಸೊ ಇವರು ದುಡ್ಡು ಯೋಚನೆ ಮಾಡ್ಕೊಂಡು ದೇವಸ್ಥಾನ ತರ ಕಟ್ಟಿದ್ರು ಏನೋ ಆ ಕಾಲಕ್ಕೆ. ಮಾಡದ ಅಪರಾಧಕ್ಕೆ ಆಯಿ ಗುರಿಯಾದಳು. ಅರಸನ ಕೃತ್ಯ ಆಯಿ ಜವಾಬ್ದಾರಲಾದ್ರೂ ಪ್ರಯೋಜನವೇನು? ರಾಜನಲ್ಲವೇ ಆಜ್ಞೆ ಹುಟ್ಟಿತು. ಸೌಧವನ್ನು ನಾಶಗೊಳಿಸಲು ರಾಯರು ಆಜ್ಞಾಪಿಸಿದುದಲ್ಲದೆ ಆ ಸ್ಥಳದಲ್ಲಿ ಒಂದು ಕೊಳವನ್ನು ಒಂದು ಬಾವಿಯನ್ನು ತೋಡಲು ಹೇಳಿದರು. ಆ ಅರಸರ ಆಜ್ಞೆಯನ್ನು ಕೇಳಿದಂತ ಆಯಿ ಏನು ಮಾಡುವುದೆಂದು ತಿಳಿಯದೆ ಪರಿತಪಿಸಿದರು. ಆಯಿ ತುಂಬಾ ಒಳ್ಳೆಯವಳು. ಅವ್ರು ಹೋಗಿ ಕಾಲಿಗೆ ಬೀಳ್ತಾರೆ. ಆ ಆ ವೇಶ್ಯಾವಾಟಿಕೆ ಬಾಸ್ ಇರ್ತಾಳಲ್ಲ ಅವಳು, ಆ ಬಾಸ್ ಹೋಗಿ ಆ ಇವ್ರ ಕಾಲು ರಾಯರ ಕಾಲು ಇಟ್ಕೋತಾಳೆ. ತಪ್ಪಾಯ್ತು ಮಹಾಸ್ವಾಮಿ, ಏನೋ ಹೆಣ್ಣು ಬುದ್ಧಿ ನಮ್ಗೆ ಗೊತ್ತಾಗ್ಲಿಲ್ಲ, ಈ ಥರ ಕಟ್ಸ್ಬಿಟ್ಟಿದೀವಿ, ಆದರೆ ನಿಮ್ಮ ಆಜ್ಞೆಯನ್ನು ನಾವು ಪರಿಪಾಲಿಸ್ತೀವಿ. ತಾವು ಹೇಳಿದಿರಿ ಈ ಒಂದು ಕೊಳವನ್ನು ಒಂದು ಬಾವಿಯನ್ನು ತೆಗೆಸ್ಬೇಕು ಅಂತ, ನಾನು ನನ್ನ ದುಡ್ಡಲ್ಲಿ ನಾನು ತೆಗೆಸ್ತೀನಿ. ಅಷ್ಟು ದುಡಿತು ರೀ. ನಾನು ಹೇಳಿಲ್ವ ಹೋದವರ ನಿಮಗೆ, ವೇಶ್ಯಾವಾಟಿಕೆಯಿಂದ ಇಪ್ಪತ್ತೆಂಟು ಪರ್ಸೆಂಟ್ ಆಮದನಿ ಬರ್ತಾ ಇತ್ತು. ಮೈಸೂರಿಗೆ ಎಷ್ಟು ಬರ್ತಾ ಇತ್ತು ಅಂದ್ರೆ ವಿಜಯನಗರಕ್ಕೆ ಎಷ್ಟು ಬರ್ತಾ ಇತ್ತು ರೀ? ಮಲ್ಟಿ ಮಿಲಿಯನ್ಸ್ ಬರ್ತಾ ಇತ್ತು ಅಲ್ವಾ? ಸೊ ಇವ್ರ ಹತ್ರ ಬೇಕಾದಷ್ಟು ದುಡ್ಡಿತ್ತು. ಆಯ್ತು ಸ್ವಾಮಿ, ದಯವಿಟ್ಟು ನಾನು ಇದನ್ನ ಉಳಿಸ್ಕೋತೀನಿ, ನೀವು ಹೇಳ್ದಾಗೆ ಒಂದು ಬಾವಿಯನ್ನು ಮತ್ತು ಒಂದು ಕೊಳವನ್ನು ನಾನು ಕಟ್ಟಿಸ್ತೀನಿ ಅಂತ ಹೇಳ್ತಾಳೆ. ಆರ ಮಹಾರಾಜರಿಗೂ ಅಷ್ಟೊತ್ತಿಗೆ ಕೋಪ ಇಳಿದಿರುತ್ತೆ, ಹೆಣ್ಣೆಂಗ್ಸಲ್ವೇ ಹೋಗ್ಲಿ ಬಿಡು ಅಂತ ಹೇಳಿ. ಆದರೆ ಕೊಳ ಮತ್ತು ಬಾವಿ ನೀನು ಕಟ್ಟಿಸ್ಲೇಬೇಕು, ಮನೆ ಆಯ್ತು ಇಟ್ಕೊ ನೀನು, ಕೊಳ ಬಾವಿ ನೀನು ಕಟ್ಟಿಸ್ಲೇಬೇಕು ಅಂತ ರಾಯರು ಹೇಳ್ತಾರೆ. ಆಕೆ ಮುತ್ ಮುತ್ತರಯ್ಯರ್ ಪಾಳ್ಯದಲ್ಲಿ ದೊಡ್ಡವಾದ ಒಂದು ಕೊಳವನ್ನು ಬಾವಿಯನ್ನು ತೋರಿಸಿದಳು. ನಂತರ ಆ ಕೊಳಕ್ಕೆ ಆಯಿ ಕೊಳ ಅಂತಾನೆ ಹೆಸರಾಯ್ತಂತೆ. ಆ ಘಟನೆ ನಡೆದಿದ್ದು ಹದಿನಾರು ಅಂದ್ರೆ ರಾಯರು ಫಿಫ್ಟೀನ್ ಟೆನ್ ಫಿಫ್ಟೀನ್ ಫಿಫ್ಟೀನ್ ಆ ರೇಂಜಲ್ಲಂತೆ. ಇದು ಫ್ರಾನ್ಸಿನ ಮೂರನೇ ನೆಪೋಲಿಯನ್ ಆಳ್ವಿಕೆ ಕಾಲದಲ್ಲಿ fifteen fifty two to fifteen eighty ದಕ್ಷಿಣ ಭಾರತದಲ್ಲಿ ಫ್ರೆಂಚ್ ಅಲ್ಲಿ ಇದ್ದವರು ಅಲೆಕ್ಸಾಂಡರ್ ಡುರಾನ್ ಡುಬ್ರಾಯ್ ಆಯ್ತಾ. ಅವರು ನೆಪೋಲಿಯನ್ ಗವರ್ನರ್ ಆಗಿದ್ರಲ್ಲ, ಅವರು ಈ ಆಯಿ ಕೊಳದ ಬಗ್ಗೆ ಕೇಳಿದ್ರು. ಕೃಷ್ಣದೇವರಾಯರು ಬಂದಿದ್ದು, ಅವ್ರು ಈ ತರ ಮಾಡ್ಬಿಟ್ಟು ಹೋಗಿದ್ದು, ಆಯಿ ಕೊಳ ಕಟ್ಸಿದ್ದು ಎಲ್ಲ ಗವರ್ನರ್, ಫ್ರೆಂಚ್ ಗವರ್ನರ್ ಕೇಳ್ದ. ಕೇಳ್ಬಿಟ್ಟು ಅವಳ ಸ್ಮಾರಕವಾಗಿ ಪಾಂಡಿಚೇರಿಯಲ್ಲಿ ಆಗ ಇದ್ದ ಕೋಟೆಯ ಭಾಗದಲ್ಲಿ ಸುಂದರವಾದ ಜಲಮಾಳಿಗೆಯನ್ನ ಕಟ್ಟಿಸಿದರು. ನೆಪೋಲಿಯನ್ ಅಪ್ಪಣೆಯ ಮೇರೆಗೆ ಈ ಜಲಮಾಳಿಗೆಯನ್ನ ಮಂಟಪವನ್ನು ಕಟ್ಟಿಸಿದಾಗಿ ಶಾಸನದಲ್ಲಿ ತಿಳಿಸಲಾಗಿದೆ. ಆಯ್ತಾ. ಆ ಕಡಲ ತಡಿಯ ಪೂರ್ವ ಭಾಗದಲ್ಲಿ ಆಯಿಗಾಗಿ ಒಂದು ಒಂದು ಸ್ಮಾರಕವನ್ನ ಸಹ ನಿರ್ಮಾಣ ಮಾಡ್ತಾರೆ. ಅದೇ ಆಯಿ ಇದ್ದ ಮನೆ ಈಗ ಅದು ಒಂದು ಸುಂದರವಾದಂತ ಮಂಟಪ ಆಗಿದೆಯಂತೆ. ನೀವು ಆ ಕಡೆ ಹೋದ್ರೆ ಆಯಿಕೊಳ ಯಾವುದು ಅಂತ ಕೇಳ್ಕೊಂಡು, ಈ ನೆಪೋಲಿಯನ್ ಗವರ್ನರ್ ಇದ್ನಲ್ಲ ಅಲೆಕ್ಸಾಂಡರ್ ಡುರಾಂಡ್ ಕಟ್ಸಿದಂತ ಇದು ಎಲ್ಲಿ ಅಂತ ಕೇಳ್ಕೊಂಡು ನೀವು ನೋಡ್ಕೊಂಡ್ ಬಂದ್ರೆ ಈ ಕಥೆನೂ ನೀವು ಜ್ಞಾಪಿಸ್ಕೋಬಹುದು.
ಅಂದ್ರೆ ನಾನು ಹೇಳೋದು, ಕೃಷ್ಣದೇವರಾಯರ ಕಾಲದಲ್ಲಿ ಯುದ್ಧಗಳೇ ಅಲ್ಲದೆ, ಆಡಳಿತವೇ ಅಲ್ಲದೆ, ಉಸಿರುಗಟ್ಟಿಸುವಷ್ಟು ವರ್ಕೋಹಾಲಿಕ್ ಆಗಿದ್ದಂಥ ಕೃಷ್ಣದೇವರಾಯರು ಇವಕ್ಕೂ ಎಲ್ಲ ಟೈಮ್ ಮಾಡ್ಕೊಂಡಿದ್ರು ಅಂತಾರೆ. ಅಂದ್ರೆ ಕೃಷ್ಣದೇವರಾಯರು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಊರೆಲ್ಲ ಅಲಿಯುವಾಗ ಆದಂಥ ಅನುಭವಗಳನ್ನ ಸಹ ಈ ಪುಸ್ತಕ ದಾಖಲೆ ಮಾಡಿದೆ ಅಲ್ವೇನ್ರಿ? ತಮಿಳ್ ಸೆಲ್ವಿಯವ್ರಿಗೊಂದು ನಮಸ್ಕಾರ. ಎಂತೆಂಥ ಒಳ್ಳೆ ವಿಚಾರಗಳನ್ನ ನಮಗೆ ಕೊಟ್ಟಿದ್ದಾರೆ. ಬಹಳ ಚೆನ್ನಾಯ್ತಲ್ವ ಇದು? ಆ? ನೀವು ಪಾಂಡಿಗೆ ಹೋದಾಗ ಇದನ್ನ ನೋಡ್ಬೇಕು ನೀವು. ಈ ಆಯಿಕೊಳ ಎಲ್ಲಿದೆ, ಅಲೆಕ್ಸಾಂಡರ್ ಡುರಾಂಡ್ ಎಲ್ಲಿ ಕಟ್ಸಿದಾನ ಸ್ಮಾರಕ ನೋಡಿ, ಅಲ್ಲೊಂದು ಸೆಲ್ಫಿ ತಗೊಂಡು ನನಗೆ ಕಳಿಸಿ. ಇಲ್ಲೇ ಕೃಷ್ಣದೇವರಾಯರು ಬಂದಿದ್ರು, ಅವ್ರು ಓಡಾಡಿದ ಮಣ್ಣಿನ ಒಂಚೂರು ತೆಗೆದು ಹಣೆಗೆ ಹಚ್ಕೊಳ್ರಿ, ಕೃಷ್ಣದೇವರಾಯರು ಓಡಾಡದಂಥ ಜಾಗ ಅಂತ. ಅಲ್ವೇನ್ರಿ? ಚೆನ್ನಾಯ್ತಲ್ವಾ? ಮಿಕ್ಕಿದ್ ನಾಳೆ ಹೇಳ್ತೀನಿ.